ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಸ್ವಾವಲಂಬಿಯಾಗಬೇಕಾದ್ರೆ ಯಾವುದೇ ರೈತ ಈ 4 ಸೂತ್ರಗಳನ್ನು ಪಾಲಿಸಬೇಕು ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ವಿವರವಾಗಿ 4 ಸೂತ್ರಗಳ ಬಗ್ಗೆ ತಿಳಿಸ್ಕೊಟ್ಟಂಥ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಜಗದೀಶೇಗೌಡರು ಅದೇ ರೀತಿ ಸಮಗ್ರ ಕೃಷಿಯಲ್ಲಿ ಬರೀ ಹಣ್ಣು ಹಂಪಲು ತೋಟಗಾರಿಕೆ ಮಾಡ್ಕೊಳ್ಳೋದಲ್ಲ, ಅದರ ಜೊತೆಗೆ ಕೋಳಿ, ಕುರಿ, ಮೇಕೆ, ಹಸು ಹೀಗೆ ಸಂಪೂರ್ಣ ರೈತನ ಸಹಕಾರಿ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಕೂಡ ಸಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾರೆ. ಇಲ್ಲಿ ಇವರು ನಾಟಿ ಕೋಳಿಗಳನ್ನ ಹೇಗೆ ಸಾಕ್ತಾ ಇದ್ದಾರೆ, ಅದಕ್ಕೆಲ್ಲ ಯಾವ್ಯಾವ ರೀತಿ ಮೇವನ್ನು ಸಾವಯವವಾಗಿ ತಯಾರು ಮಾಡ್ಕೊಳ್ತಾರೆ, ಅವರೇನೆ ಸೊಪ್ಪು ಸದೆಗಳನ್ನ ಅವರೇ ಹೇಗೆ ಬೆಳ್ಕೋತಾರೆ
ನೋಡಿ ಸರ್,
ಹ್ಮ್.
ಅನ್ನೋದನ್ನು ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ ಈ ವಿಡಿಯೋದಲ್ಲಿ.
ಪ್ಯೂರ್ ನಾಟಿ ಕೋಳಿ ಸರ್ ಇವು.
ಪ್ಯೂರ್ ನಾಟಿ ಕೋಳಿನ ಸರ್ ಇವು?
ಪ್ಯೂರ್ ನಾಟಿ ಕೋಳಿ. ನಾವೇ ಮರಿ ಕೂರ್ಸಿ ನಾವೇ ಮೊಟ್ಟೆ ಮರಿ ಮಾಡಿಸೋದು.
ಹಾ. ಹ್ಮ್.
ಈಗ ನೋಡಿ, ಇಲ್ಲಿ ಒಂದೇ ಹಂತದ ಕೋಳಿ ಯಾವೂ ಇಲ್ಲ ನೋಡಿ. ಈಗ
ಹಾ, ಸುಮಾರು ಎಷ್ಟು ಕೋಳಿ ಇದಾವೆ ಸರ್?
ಇವಾಗ ಒಂದ್ 200 250 ಇರ್ಬೋದು ಸರ್.
250 ಕೋಳಿ ಅವೆ.
ಏನೋ ಒಂದ್ ಲೆಕ್ಕ ಹಾಕಿಲ್ಲ ನಾವ್ ಯಾವಾಗ್ಲೂನು.
ಹಾ
ಇಲ್ಲಿ ನೋಡಿ, ಒಂದ್ ತರದ್ದು ಇನ್ನೊಂದಿಲ್ಲ, ಒಂದ್ ಸೈಜಿಂದ ಇನ್ನೊಂದಿಲ್ಲ.
ಹಾ
ಇದೇ ಒಂದ್ ಬ್ಯಾಚು, ಅದೇ ಒಂದ್ ಬ್ಯಾಚು, ಅದೇ ಒಂದ್ ಬ್ಯಾಚ್ ಒಂದು.
ಹಾ ಹಾ.
ಇಲ್ಲಿ 4 ವರ್ಷದ ಕೋಳಿನೂ ಇದಾವೆ ಇಲ್ಲಿ.
4 ವರ್ಷದ ಕೋಳಿನೂ ಇವೆ.
ಎಲ್ಲ ಬ್ರೀಡಿಂಗ್ ಕೋಳಿ ಎಲ್ಲ 4ರಿಂದ 5 ವರ್ಷದ ಕೋಳಿ ಇವೆ.
ಇವು ಮರಿ ನೀವೇ ಮಾಡಿಸ್ತೀರಾ ಇಲ್ಲ ಹೊರಗಡೆ ತರ್ತೀರಾ?
ನಾವೇ ಮಾಡಿಸ್ತೀವಿ ಸರ್, ಅಲ್ಲಿ ತೋರಿಸ್ತೀವಿ, ಕಾವಿ ಕೂರ್ಸಿದೀವಿ.
ಈ ಮೊಟ್ಟೆಗಳನ್ನ ನೀವು ಮೊಟ್ಟೆ ಮಾರಾಟ ಮಾಡ್ತೀರಾ?
ಮೊಟ್ಟೆ ಮಾರಾಟ ಮಾಡ್ತೀವಿ, ಸಂತೆಲ್ ಮಾರಾಟ ಮಾಡ್ತೀವಿ.
ಎಲ್ಲಿ? ಅದೇ ಸಾವಯವ ಸಂತೆಲ್ಲೇ ಮಾರಾಟ.
15 ರೂಪಾಯಿಗೆ ಮಾರ್ತೀವಿ ಸರ್.
15 ರೂಪಾಯಿ ಒಂದು ಮೊಟ್ಟೆ, ನಾಟಿ ಮೊಟ್ಟೆ 15 ರೂಪಾಯಿ.
ಹೌದು, 15 ರೂಪಾಯಿ ಒಂದ್ ಮೊಟ್ಟೆ. ಹೌದು,
ಈ ಕೆಜಿ ಎಷ್ಟಿದೆ ಸರ್ ನಾಟಿ ಕೋಳಿ?
ನಾಟಿ ಕೋಳಿ ಸಹ 500, 550, ಹುಂಜ ಎಲ್ಲ ಬಂದು 600 ರೂಪಾಯಿ.
ಹಾ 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 ಹಾ
ಮೊಟ್ಟೆ ಕೋಳಿ ಎಲ್ಲ ಬಂದು ಒಂದ್ 550 ರೂಪಾಯಿ ಸರ್ ಕೆಜಿ.
ಹಾ. ಹ್ಮ್.
ಒಂದ್ ತಿಂಗಳು ಮರಿಬೇಕು ಅಂದ್ರೆ 100 ರೂಪಾಯಿ ಕೊಡ್ತೀವಿ.
ಒಂದು.
ಇನ್ನು ಎಲ್ಲ ಮೊಟ್ಟೆ ಬರುವಂತದವೆಲ್ಲ 300 ರೂಪಾಯಿ, 400 ರೂಪಾಯಿ ಒಂದ್ ಮರಿ
ಈಗ ಯಾರಾದ್ರೂ ವೀಕ್ಷಕರು ಕೋಳಿ ಮರಿಗಳು ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ಸರ್, ಕೊಡ್ತೀವಿ
ಹಾ. ಏನು ಮರಿಗೆ ಏನ್ ಚಾರ್ಜ್ ಮಾಡ್ತೀರಾ ಸರ್?
ಸರ್. ಈಗ ನಾವ್ ಹೇಳೋದು ಒಂದ್ ತಿಂಗಳು ಮರಿನೇ 100 ರೂಪಾಯಿ ಇದೆ.
ಒಂದ್ ತಿಂಗಳು ಮರಿ.
ಹೌದು, 3 ತಿಂಗಳು ಮರಿ ಎಲ್ಲ ಈಗ ಈ ವೈಟ್ ಮರಿ ಎಲ್ಲ ಕಾಣ್ತಾ ಇದೆಯಲ್ಲ, ಅವೆಲ್ಲ 3 ತಿಂಗಳು ಮರಿಗಳವು.
ಹಾ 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 ಹಾ, ಚಿಕ್ಕವು. ಹಾ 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 ಹಾ.
ಈಗ ಒಂದ್ 250 ಜೊತೆ 500 ರೂಪಾಯಿ, 600 ರೂಪಾಯಿ ನಂಗ್ ಜೊತೆ ಕೊಟ್ಬಿಡ್ತೀವಿ. ಜೋಡಿ ಜೋಡಿ 600 ರೂಪಾಯಿ ನಂಗ್ ಕೊಡ್ತೀವಿ.
ಜೋಡಿ ಕೊಟ್ಬಿಡ್ತೀರಿ. ಹಾ ಹಾ
ಈಗ ಅವ್ರಿಗೆ ತಕೋರಿ, ಇನ್ 2 ತಿಂಗಳಿಗೆಲ್ಲ ಮೊಟ್ಟೆಗೆ ಬರ್ತಾವ ಅವು. 2ರಿಂದ 3 ತಿಂಗಳಿಗೆ, 6ರಿಂದ 7 ತಿಂಗಳಿಗೆ ಮೊಟ್ಟೆಗೆ ಬರ್ತವೆ ಸರ್ ನಾಟಿ ಕೋಳಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
7 ತಿಂಗಳಿಗೆಲ್ಲ ಮೊಟ್ಟೆಗೆ ಸ್ಟಾರ್ಟ್ ಆಗುತ್ತೆ
ಎಷ್ಟು ತಿಂಗಳು ಮೊಟ್ಟೆ ಕೊಡ್ತೇವೆ ಸರ್ ಇವು?
ಸರ್. ಇವು ತಿಂಗ್ಳುಗಟ್ಲೆ ಕೊಡೋದಿಲ್ಲ ಸರ್.
ಹಾ
15 ಮೊಟ್ಟೆ ಹಾಕ್ತವೆ.
ಹ್ಮ್ ಹ್ಮ್
15 ಮೊಟ್ಟೆ ಬಂದ ತಕ್ಷಣ ಕಾವಿ ಕೂತ್ಕೊತವೆ.
ಹಾ ಹಾ
ಮತ್ತೆ 1-1.5 ತಿಂಗಳು ಕಾವಿಯಿಂದ ಎದ್ದೊಳೋದಿಲ್ಲ.
ಹಾ ಮಧ್ಯೆ 1.5 ತಿಂಗಳು ಗ್ಯಾಪು.
ಆನಂತರನೇ ಮತ್ತೆ ಮೊಟ್ಟೆ.
ತಿರುಗಿ ಮೊಟ್ಟೆ ಅಂದ್ರೆ 15 ಅಷ್ಟೇ.
15 ಅಷ್ಟೇ. ನಾಟಿ ಕೋಳಿ ಯಾವ ಕಂಟಿನ್ಯೂಟಿ ನಿಮ್ಗೆ 50 ಮೊಟ್ಟೆ 100 ಮೊಟ್ಟೆ ಕೊಡೋದಿಲ್ಲ.
1.5 ತಿಂಗಳು ಗ್ಯಾಪು.
1.5 ತಿಂಗಳು ಗ್ಯಾಪ್ ಆಗುತ್ತೆ.
ಕಾವಿ ಕೂತ್ಕೋತವೆ.
ಕಾವಿ ಕೂತ್ಕೊತವೆ.
ನಾವು ಕಾವಿ ಕೂರಿಸ್ಲಿಲ್ಲ ಅಂದ್ರೆ
ಕಾವಿ ಕೂರಿಸ್ನಿಲ್ಲ ಅಂದ್ರೂ ಅವು ಕೂತ್ಕೊತವೆ.
ಕೂತ್ಕೋತವೆ. ಹಾ,
ಅದೊಂದು ಇದು, ಅದು ಶೆಡ್ಯೂಲ್, ಅದು ಋತುಚಕ್ರದ ತರ.
ಶೆಡ್ಯೂಲ್ ಅದು. ಹಾ ಹಾ, ಋತುಚಕ್ರದ ಥರ.
ಆ ತರ.
ಆಮೇಲೆ 1.5 ತಿಂಗಳಾದ್ಮೇಲೆ ತಿರ್ಗಾ ಮೊಟ್ಟೆ ಕೊಟ್ಟಿರುತ್ತೆ.
ಮತ್ತೆ ಎದ್ದು ಒಂದ್ 15-20 ದಿವಸ ಆದ್ಮೇಲೆ ಮತ್ತೆ ಮೊಟ್ಟೆ ಹಾಕ್ತವೆ.
ಮಧ್ಯೆ ಗ್ಯಾಪ್ ಗ್ಯಾಪ್.
ಗ್ಯಾಪು
ನಾವು ಇದು ಫಾರಂ ಕೋಳಿನಲ್ಲಿ ಮೊಟ್ಟೆ ಕೋಳಿನಲ್ಲಿ ಮಾಡ್ತೀವಲ್ಲ, ಆ ಥರ ಕಂಟಿನ್ಯೂಟಿ ಸಿಗಲ್ಲ.
ಕಂಟಿನ್ಯೂಟಿ ಇಲ್ಲ ಸರ್ ನಾಟಿ ಕೋಳಿನಲ್ಲಿ.
ಹಾ,
ನಾಟಿ ಕೋಳಿನಲ್ಲಿ ಕಂಟಿನ್ಯೂಟಿ ಆದ್ರೆ ನಾಟಿ ಕೋಳಿ ಹೆಂಗ ಸರ್ ಅದಾವ ಅವು?
ಹೌದೌದೌದು.
ಕಂಟಿನ್ಯೂಟಿ ಮೊಟ್ಟೆ ಕೊಡ್ತೇವೆ ಅಂದ್ರೆ ನಾಟಿ ಕೋಳಿ ಆಗೋದಿಲ್ಲ.
ಹ್ಮ್ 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 ಹ್ಮ್.
ನಾಟಿ ಕೋಳಿ ಅಂದ್ರೆ ಈಗ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು,
ಅಲ್ಲ, ಅಟ್ಲೀಸ್ಟ್ ಒಂದು 6 ತಿಂಗಳು ಈ ತರ 3 ತಿಂಗಳು ಆ ಥರ ಬರಲ್ಲ.
ಯಾವ ಕಾರಣಕ್ಕೂ ಒಂದ್ ತಿಂಗಳೇ ಮೊಟ್ಟೆ ಇಕ್ಕೋದಿಲ್ಲ ಅಂದ್ರೆ ನೀವು 6 ತಿಂಗಳಲ್ಲಿ ಹೋಗ್ತೀರಿ.
ಹಾ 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 ಹಾ,
30 ಮೊಟ್ಟೆನೇ ಬರೋದಿಲ್ಲ.
30 ಮೊಟ್ಟೆನೇ ಬರಲ್ಲ.
ಹಳೆ ಕೋಳಿ ಯಾರು 15 ಇಕ್ತವೆ, 15, 16, 18 ಹಿಂಗೆ.
ಹಾ ಹಾ, ಹೊಸ ಕೋಳಿ ಆದ್ರೆ
ಈ ಹೊಸ ಕೋಳಿ ಎಲ್ಲ 10ರಿಂದ 12 ಮೊಟ್ಟೆ, 10ರಿಂದ 12 ಮೊಟ್ಟೆ ಕಾವಿ ಕೂತ್ಕೊತವೆ.
10ರಿಂದ 12 ಮೊಟ್ಟೆ. ತಿರ್ಗಿ 1.5 ತಿಂಗಳು ಕಾವಿ ಕೂತ್ಕೋತವೆ. ಹಾ ಹಾ ಹಾ.
ಹೇಳ್ತಾರಲ್ಲ, ನಾಟಿ ಕೋಳಿಗೆ ಯಾಕಪ್ಪ 600 ರೂಪಾಯಿ, ನಾಟಿ ಮೊಟ್ಟೆಗೆ ಯಾಕಪ್ಪ 515 ರೂಪಾಯಿ ಅಂತಾರಲ್ಲ ಸ.
ಹ್ಮ್ ಅದು ಹಾ ಹಾ.
15 ಐದ್ಲಿ 15 ಹತ್ಲಿ 150 ಮೊಟ್ಟೆ, 15 15ಲಿ ಅಲ್ಗ
ಏನೊಂದು
150 150 15 75 225 ರೂಪಾಯಿ ಆಯ್ತದೆ ಸ.
ನಾಲ್ಕರಿಂದ ಐದು ಐದು ಗ್ಯಾಪ್. ಹಾ ಹಾ
ಒಂದ್ ಬ್ಯಾಚ್ ಮೊಟ್ಟೆ ಹಾಕಿರೋ 15 ಮೊಟ್ಟೆನ 225 ರೂಪಾಯಿ ಆಯ್ತು.
ಹಾ ಹಾ ಹಾ.
225 ರೂಪಾಯಿ 1.5 ತಿಂಗಳಿಗೆ ಅದು ಕಾವಿ ಕೂತ್ಕೊಬಿಟ್ರೆ ಅದ್ರ ಮೇವ್ಗೆ 50ರಿಂದ 60 ರೂಪಾಯಿ ಹೊಟ್ಟೋಗುತ್ತೆ.
ಹ್ಮ್. ಅಂದ್ರೆ ಒಂದು ವರ್ಷಕ್ಕೆ ಒಂದ್ 4 ಟೈಮ್,
ನಾಲ್ಕೇ ಸಲ ಸ ಮೊಟ್ಟೆ ಅಷ್ಟೇನೆ.
4 ಸರಿ ಸಿಗುತ್ತೆ ಮೊಟ್ಟೆ. ಅಂದ್ರೆ 2 ತಿಂಗಳು ಮೊಟ್ಟೆ ಸಿಗುತ್ತೆ.
2 ತಿಂಗಳು ಅಂದ್ರೆ ಅದು 4 ತಿಂಗಳು ಅಂದ್ರೆ ಎಷ್ಟು ಸಹ? 60 ಮೊಟ್ಟೆ.
ಹಾ ಹಾ ಹಾ.
15 4 60.
60 ಮೊಟ್ಟೆ. ಹಾ.
4 ತಿಂಗಳಿಗೊಂದ್ ಬ್ಯಾಚ್ ಅಂದ್ರುನು 15 4 60, ಇಲ್ಲ ಹೆಚ್ಚಂದ್ರೆ 80 ಮೊಟ್ಟೆ.
ಹ್ಮ್ ಹ್ಮ್ ಹ್ಮ್. ಹಾ, 80 ಮೊಟ್ಟೆ. ಹಾ.
80 ಮೊಟ್ಟೆ ಒಂದ್ ವರ್ಷಕ್ಕೆ ಒಂದ್ ಕೋಳಿ ಕೊಡುತ್ತೆ ಅಷ್ಟೇನೆ.
ಹ್ಮ್ ಹ್ಮ್. ನಿಮ್ಗೆ ಈ ನಾಟಿ ಕೋಳಿ ಮೊಟ್ಟೆ ಸಾವಯವ ಸಂತೆ ಸೇಲ್ ಆಗುತ್ತೆ?
ಸೇಲ್ ಆಗುತ್ತೆ ಸರ್.
ಎಷ್ಟಿದ್ರು ಸೇಲ್ ಆಯ್ತವ ಸರ್ ಅಲ್ಲಿ?
ಎಷ್ಟಿದ್ರು ಅಂತಲ್ಲ ಸ, ಈಗ ಇಲ್ಲಿ ನೋಡಿರ್ತಾರಲ್ಲ ಅವ್ರೇನೆ ತಕೊಳ್ಳೋರು.
ಹಾ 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 ಹಾ. ಅವ್ರ
ಇವ್ರು ಈ ತರ ಮೇಯಿಸ್ತಾರೆ ಬೈಲ್ಗೆಲ್ಲ, ಈಗ ನೋಡಿದ್ರಲ್ಲ ನೀವು, ಅದಕ್ಕೆ ಅಂತಲೇ 1/4 ಎಕರೆ ಜಾಗ ಬಿಟ್ಕೊಂಡಿದ್ದೀವಿ, ಅದಕ್ಕೆ ಅಂತಲೇ ಫೆನ್ಸ್ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್. ಹೌದೌದು ಹೌದೌದು.
ಫೆನ್ಸ್ ಹಾಕಿ ಎಲ್ಲ ಬಂಡವಾಳ ಹಾಕಿ ಟೋಟಲಿ ಈಗ ಅರ್ಧ ಎಕರೆಗೆ ನಾನು 1 ಲಕ್ಷ ರೂಪಾಯಿ ಫೆನ್ಸ್ ಖರ್ಚು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಕೀರ ಬರ್ದಂಗೆ, ನಾಯಿ ಬರ್ದಂಗೆ,
ಹಾ.
ಹೊರಗಡೆಯಿಂದ ಏನು ಶತ್ರುಗಳ ಕಾಟ ಬೇಡ ಅನ್ಬಿಟ್ಟು 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀನಿ ಈಗ.
ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ತಾ ಇದೀರಲ್ಲ, ಇವೆಲ್ಲ ಮಾರೋಣ 1 ಲಕ್ಷ ಆದದ ಆದದ ಹೇಳಿ.
<laughs> ಇಲ್ಲ ಇಲ್ಲ. ಹಾ.
ಯಾಕೆ ನಾಟಿ ಕೋಳಿಗೆ 600 ರೂಪಾಯಿ ಕೆಜಿ ಅಂತಾರಲ್ಲ ಸ, ನೋಡಿ ಈಗ ಬೈಲಲ್ಲೆಲ್ಲ ಮೇಯ್ತವೆ.
ಹೌದೌದು ಹೌದೌದೌದು.
ಬೈಲಲ್ಲೆಲ್ಲ ಮೇಯ್ತವೆ, ನಾವೇನ್ ಪೀಡ್ ಹಾಕೋದಿಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ತರ ನ್ಯಾಚುರಲ್ ಆಗಿ ಮೇಯಿಸ್ತೀವಿ.
ಹ್ಮ್
ಈಗ ಇವ್ ನೋಡ್ಕಕ್ಕೆ ಅಂತಲೇ ಒಂದಾಳ್ ಡೈಲಿ ಇರ್ಬೇಕಲ್ಲ ಸರ್ ನಾವು.
ಹಾ, ಹೌದೌದು ಹೌದು ಹೌದೌದು.
ಈಗ ಇಷ್ಟ್ ಕೋಳಿ ಯಾವೆ ಅಂದ್ರೆ ಇವ್ ನೋಡ್ಕೊಕ್ಕೆ ಒಂದಾಳ್ ಪ್ರತಿನಿತ್ಯ ಬೇಕು.
ಹ್ಮ್
ಒಂದ್ ಆಳನ್ ಲೇಬರ್ ಏನ್ ಬೀಳ್ತೋ ಲೆಕ್ಕ ಹಾಕೊಳ್ಳಿ.
ಹಾ, ಹೌದು. ಹೌದೌದೌದೌದು, ನಿಜ ನಿಜ.
ಹಿಂಗಿದೆ.
ಹ್ಮ್
ಅದಕ್ಕೋಸ್ಕರ ನಾವು ನಾಟಿ ಕೋಳಿಗಳಿಗೆ ಅಷ್ಟ್ ಬೆಲೆ ಕೇಳೋದು.
ಹ್ಮ್ ಹ್ಮ್ ಆಕಸ್ಮಿಕ ನೀವು 15 ಮೊಟ್ಟೆ ಇಟ್ಮೇಲೆ ನೀವು ಕಾವು ಕೂರ್ಸ್ಬಿಟ್ರೆ ಮರಿ ಮಾಡ್ಕೋಬೋದು.
ಹಾ, ಹೌದು, ಮರಿ ಈಗ ಅಲ್ಲಿ ತೋರಿಸ್ತೀವಿ, ಕೂರ್ಸಿದೀವಿ ಈಗ ಒಂದ್ 3 ಕೋಳಿನ ಕಾವಿ ಕೂರಿಸ್ತೀವಿ.
ಹಾ ಹಾ ಹಾ
ನಾವೇ ಬ್ರೀಡಿಂಗ್ ಮಾಡ್ಕೊತಾ ಇರ್ತೀವಿ. ಇಲ್ಲ ಅಂದ್ರೆ ಅಂತ ಅಂತದ್ ಮರಿ ಎಲ್ಲಿ ಬರ್ತವೆ ಸರ್?
ಹ್ಮ್ ಹಾ ಹಾ
ಹೊರಗಡೆ ತರೋದಾದ್ರೆ ಎಲ್ಲ ಒಂದೇ ಸೈಜ್ ಇರ್ತವೆ.
ಹೌದೌದೌದು.
ಈಗ ಇಲ್ಲಿ ನೋಡ್ತಾ ಇದೀರಲ್ಲ, ಇದೊಂದ್ ಬ್ಯಾಚು, ಅದೊಂದ್ ಬ್ಯಾಚು, ಅಲ್ಲಿ ಮರಿಗಳಿದೆ
ಎಷ್ಟು ಒಂದ್ಸರಿ ಒಂದ್ ಕೋಳಿ ಕಾವು ಕೂರ್ಸಿದ್ರೆ ಎಷ್ಟು ಮರಿ ಮಾಡಿಸ್ತೀರಿ ಸರ್?
ಸರ್. ನಾವು ಒಂದ್ 12 ಮೊಟ್ಟೆ 13 ಮೊಟ್ಟೆ ಕೂರಿಸ್ತೀವಿ.
13 ಮೊಟ್ಟೆ,
ಅದ್ರಲ್ಲಿ ಒಂದ್ 2 ಹೋದ್ರುನು ಒಂದ್ 10 11 ಮರಿ ಮಾಡ್ತವೆ.
10 11 ಮರಿ ಮಾಡಿಸ್ತೀರಿ.
10 11 ಮಾಡ್ತವೆ.
ಹಾ ಹಾ
ಅವು 3 ತಿಂಗಳು ಸಾಕ್ತವೆ ಮರಿಗಳನ್ನ.
ಅವೇ ಸಾಕ್ತವೆ.
ಅವೇ ಸಾಕ್ಬೇಕು, ತಾಯಿ ಬೇರ್ಪಡಿಸುವಂಗಿಲ್ಲ.
ಹಾ ಹಾ
ಅದೇ ತಾಯಿ ಜೊತೆನಲ್ಲಿ 3 ತಿಂಗಳು ಮೇಯ್ಬೇಕದು, ಮೇಯ್ಬೇಕು.
ಮೇಯ್ಬೇಕು. ಸರಿ. ತಿರ್ಗಾ ಅದು ಮೊಟ್ಟೆ ಇಡ್ಬೇಕಾರ ತಾಯಿ ಕೋಳಿ
3 ತಿಂಗಳು ನಂತರ ಮರಿ ಹಚ್ಚಾಕುತ್ತೆ 3 ತಿಂಗಳಾದ್ಮೇಲೆ.
3 ತಿಂಗಳ ನಂತರ ನೀವು ಕಾವು ಕೂರಿಸ್ಬಿಟ್ರೆ 3 ತಿಂಗಳು ಟೈಮ್ ತಗೋತದೆ.
ಹೌದು, ಮರಿ ಸಾಕ್ತದಲ್ಲ.
ಹಾ ಹಾ
ಈ ಕಾವಿ ಒಂದ್ 20 ದಿವಸ ಕೂತಿರ್ತದ ಸರ್ ಮೊಟ್ಟೆ ಮೇಲೆ.
ಹಾ ಹಾ
ಆಮೇಲೆ 3 ತಿಂಗಳು ಮರಿ ಸಾಕುತ್ತ, 3-3.5 ತಿಂಗಳು. ಅಲ್ಲಿ 4 ತಿಂಗಳು ಮೊಟ್ಟೆನೇ ಇಲ್ಲ ಅದ್ರಲ್ಲಿ.
ಆಮೇಲೆ ಮೊಟ್ಟೆ. ಹಾ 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 ಹಾ
ತದನಂತರ ಆಮೇಲೆ ಮೊಟ್ಟೆಗೆ ಬರೋದು ಅದು 4 ತಿಂಗಳ ನಂತರ.
ಹಾ ಸರಿ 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 ಸರಿ.
ಅಲ್ಲಿ ತನಕ ಖರ್ಚು ಜಾಸ್ತಿ ಬರ್ತಾ ಇರ್ತದೆ ಮೇವೊಂದು ನಮ್ಗೆ
ಹಾ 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 ಸರ್, ಇಲ್ಲೇನೋ ಇದೆಲ್ಲ ಹಾಕಿದಿರಲ್ಲ ತೆಂಗೊಂದು?
ಸರ್. ಸರ್, ತೆಂಗಿನ ಸಸಿ ಅಂದ್ರೆ ನಮ್ಮ ಮರಗಳಿವೆ, ಜಾತಿ ಮರಗಳು, ಅದ್ರಲ್ಲಿ ಒಂದಷ್ಟು ಸಸಿಗಳು ಹಾಕ್ತಿವಿ.
ಹಾ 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 ಹಾ
ಈಗೇನು ಅಂತ ಹೇಳಿದ್ರೆ ನಮ್ಮ ಹತ್ರನೇ ತಕೋಬೇಕು ಅನ್ನೋರು ಒಂದಷ್ಟು ಜನ ಕಸ್ಟಮರ್ ಅವ್ರೆ.
ಹಾ ಹಾ ಹಾ
ಇವ್ರ ಹತ್ರ ಚೆನ್ನಾಗಿರ್ತದೆ ಸಸಿಗಳು, ಒಳ್ಳೆ ಸಸಿ ಹಾಕ್ತಾರೆ, ಜಾತಿ ಸಸಿ ಹಾಕ್ತಾರೆ ಅಂತ ತಗೊಳ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಒಂದಷ್ಟು ಸಸಿ ಹಾಕಿ ಮಾರಾಟ ಮಾಡ್ತೀವಿ.
ಹ್ಮ್
100 ರೂಪಾಯಿ ಇರುತ್ತೆ ಸರ್ ಒಂದ್ ಸಸಿಗೆ ನಮ್ಮಲ್ಲಿ.
ಒಂದ್ ಸಸಿಗೆ 100 ರೂಪಾಯಿ ಸರ್? ಹಾ
ಬೇರೆ ಕಡೆ ಎಲ್ಲ 60 ರೂಪಾಯಿ 70 ರೂಪಾಯಿಗೆಲ್ಲ ಕೊಡ್ತಾರೆ ಅಂತಾರೆ.
ಹಾ
ನಾವು 100 ರೂಪಾಯಿ ತಗೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಾರಣ ಯಾಕೆ ಅಂದ್ರೆ ಈಗ ಒಂದು ತೆಂಗಿನ ಸಸಿ ನಾಟಿ ಮಾಡಿದ್ಮೇಲೆ ಒಳ್ಳೆ ಫಸಲು ಕೊಡ್ಬೇಕು ಅಂದ್ರೆ 10 ವರ್ಷ ಬೇಕು ಸರ್.
ಹಾ ಹಾ ಹೌದು.
10 ವರ್ಷದಲ್ಲಿ ಏನಾರ ಆ ಸಸಿ ಫೇಲ್ ಆಯ್ತು ಅಂದ್ರೆ ಮತ್ತೆ 10 ವರ್ಷ ತಗತ್ತದೆ.
ಹ್ಮ್
ಪಾಪ ಅಷ್ಟ್ರಲ್ಲಿ ಅವ್ರು ಇರ್ತಾರೋ ಇರುದೇ ಇಲ್ವೋ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಒಳ್ಳೆ ಜಾತಿ ಮರದ ಸಸಿನೇ ಆಯ್ಕೆ ಮಾಡಿ ಹಾಕ್ತಿವಿ.
ಹಾ ಹಾ ಹಾ
ಇದುವರೆಗೂ ನಮ್ಮ ಹತ್ರ ತಕೊಂಡೋಗಿರೋರು ನಿಮ್ಮ ಹತ್ರ ಸಸಿ ತಕೋಗಿ ಹಿಂಗಾದೋ ಅಂತ ಒಬ್ರುನು ಕಂಪ್ಲೇಂಟ್ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಒಳ್ಳೆ ಫಸಲು ಕೊಡ್ತಾವೆ ಅಂತ ಹೇಳೋರನೆ.
ಹಾ ಹಾ ಹ್ಮ್
ಅದಕ್ಕೋಸ್ಕರ ಹಾಕೊಂಡಿದೀವಿ. ಇಲ್ಲೇ ತಕೋಗಿ ನೆಡ್ಬೇಕು ಅನ್ನೋರು ತಕೊಳ್ತಾರೆ. ಈ ಬೆಲೆ ಲೆಕ್ಕ ಹಾಕೊಳ್ಳೋರು ತಕೊಳ್ಳೋದಿಲ್ಲ.
ಹಾ ಹಾ ಹಾ
ಬೆಲೆ ಲೆಕ್ಕ ಹಾಕೋರು 60 ರೂಪಾಯಿ ಕೊಡ್ತಾರೆ, 40 ರೂಪಾಯಿ ಕೊಡ್ತಾರೆ ಅಂತ ಹೋಯ್ತಾರೆ.
ಹ್ಮ್
ಅಲ್ಲೆಲ್ಲ ತಂದ್ ಹಾಕ್ತಾರೆ, ಪಾಸಿ ಬೀಳ್ತಾರೆ, ಫಲ ಕೊಡೋದಿಲ್ಲ ಅಂತಾರೆ.
ಹಾ ಹ್ಮ್ ಹ್ಮ್
ನಿನ್ನೆ ಯಾರೋ ಒಬ್ರು ಬಂದಿದ್ರು, KRS ಇಂದ ಎಲ್ಲಿಂದ ತಂದ್ ಹಾಕಿದ್ರಂತೆ.
ಹ್ಮ್
8 ವರ್ಷದ ಮರನಂತೆ, ಬೆಸಗರಳ್ಳಿ ಅವರು,
ಹಾ ಹಾ ಕೊಂಡ್ಸಾಲೆ.
ಕೋಣಸಾಲಿ ಅವರು.
ಹಾ
ಏನ್ ಮಾಡುದು ಹಿಂಗಾಗಿದೆ, ಅನ್ಕೊಂಡ್ ನೆನ್ನೆ ಬಂದಿದ್ರು ವಿಸಿಟ್ಗೆ.
ಹಾ ಹಾ
ನಾವ್ ಹೇಳಿದ್ವಿ ಜಾತಿ ಸಸಿ ನೆಡ್ನಿಲ್ಲ ಅಂದ್ರೆ ನೀವೇನು ಮಾಡಕ್ ಆಗುದಿಲ್ಲ, ಅದು ತಳಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹ್ಮ್ ಹ್ಮ್
ಬೇಕು ಅಂದ್ರೆ ನೀವು ಬೇರೆ ಒಳ್ಳೆ ಜಾತಿ ಸಸಿ ತಂದಿಟ್ಟು ಅವು ಬೆಳಿತಾ ಇದ್ದಂಗೆ ಇವನ್ ತೆಗ್ದಾಕಿ ಅಂತ ಹೇಳೋದು.
ಹ್ಮ್ ಹಾ ಹಾ ಹಾ
ಈ ತರನು ಮೋಸ ಹೋಗ್ಬಿಟ್ಟಿರ್ತಾರೆ.
ಆಗ್ತದೆ, ಎಲ್ಲಾ ತರನು ಮೋಸ ಮಾಡ್ತಾರೆ ಸರ್. ಈಗ ಏನು ಅಂದ್ರೆ ಇವು ಗೊತ್ತಾಗ್ಬೇಕಾದ್ರೆ 7-8 ವರ್ಷ ಬೆಳೆಸ್ಬೇಕು.
ಹಾ ಹೌದು ಸರ್.
7-8 ವರ್ಷ ಆದ್ಮೇಲೆ ಗೊತ್ತಾಗ್ತದೆ.
ಹಾ
ಮತ್ತೆ ಏನ್ ಮಾಡಕ್ ತಿರ್ಗಾ ಪಾಪ ಆಯಸ್ಸೆ ಮುಗ್ದೋಗಿರ್ತದೆ ಒಬ್ಬ ಮನುಷ್ಯ ಬೆಳೆಸೋ ಅಷ್ಟೊತ್ತಿಗೆ.
ಹೌದು ಸರ್.
ಅದಕ್ಕೆ ನೋಡ್ಬಿಟ್ಟು ಒಳ್ಳೆ ಕಡೆ ತಗೊಂಡೋಗೋದು ಉತ್ತಮ.
ಹೌದು ಸರ್. ಇದು ಸಹ 5 HP chop cutter ಇದು.
ಹಾ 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 ಇದೇ ಚಾಪ್ ಕಟ್ರ ಸರ್ ಇದು?
5 HP chop cutter.
ಹಾ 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 ಕಾಯಿ ಮೊಟ್ಟೆಗಳಿವೆಲ್ಲ.
ಈಗ ನೀವು ಇಲ್ಲೇನ್ ನೋಡ್ತಾ ಇದ್ದೀರಲ್ಲ ಈ ಕಾಯಿ ಮೊಟ್ಟೆಗಳು, ಇದು ಸೀಸನ್ ವೈಸ್ ಅಲ್ಲಿ ಬರ್ತಾವಲ್ಲ ಅವೆಲ್ಲ ಇದಕ್ ಹಾಕಿ ಪೌಡರ್ ಮಾಡ್ತೀವಿ ಸರ್.
ಹಾ ಹಾ ಪೌಡ್ರ್ ಮಾಡ್ತೀರಿ.
ಪೌಡರ್ ಮಾಡಿ ಗೊಬ್ಬರಕ್ಕೆ ಬಳಸ್ತೀವಿ, ವರ್ಮಿ ಕಾಂಪೋಸ್ಟ್ಗೆ,
ಓ, ತಿರ್ಗಿ ನೀವು ವರ್ಮಿ ಕಾಂಪೋಸ್ಟ್ಗೆ, ಎರೆಹುಳಿನ ಗೊಬ್ಬರಕ್ಕೆ ಬಳಸ್ಕೋತೀರಿ.
ಎರೆಹುಳಿನ ಗೊಬ್ಬರಕ್ಕೆ ಬಳಸ್ತೀವಿ. ಈ ಕೃಷಿ ತ್ಯಾಜ್ಯ ಇದೆಲ್ಲ ಸುಡಿದ್ರ ಬದಲು ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ.
ಹಾ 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 ಹಾ
ಸುಟ್ರೆ ಏನು ಪ್ರಯೋಜನ ಇಲ್ಲ, ಗೊಬ್ಬರವಾಗಿ ಕನ್ವರ್ಟ್ ಮಾಡಿದ್ರೆ ಭೂಮಿ ಫಲವತ್ತಾಗುತ್ತೆ.
ಹೌದೌದು.
ಅದಕ್ಕೋಸ್ಕರ ಇಟ್ಕೊಂಡಿದೀವಿ ಸರ್ ಇದನ್ನ.
ಹಾ ಹಾ ಸರಿ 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 ಸರ್. ಹ್ಞೂ ಹೇಳಿ ಸರ್.
ಈಗ ನಾವಿರೋ ಪ್ಲೇಸು ಸಹ ಒಂದ್ 10 ಕುಂಟೆ ಜಮೀನಿದೆ ಇಲ್ಲಿ.
ಹ್ಞೂ
10 ಕುಂಟೆ ಜಮೀನ ನಾವು ಇಲ್ಲಿ ನೋಡ್ತಾ ಇದೀರಲ್ಲ, ಗ್ರೀನ್ ನೆಟ್ ಕಟ್ಟಿದೀವಿ ನೋಡಿ, ಪಾರ್ಟೇಷನ್ ಮಾಡ್ಕೊಂಡಿದೀವಿ.
ಹಾಂ ಹಾಂ ಹಾಂ
ಅಂದ್ರೆ 10 ಕುಂಟೆನೆ 2 ಭಾಗ ಮಾಡ್ಕೊಂಡಿದೀವಿ, 5 ಕುಂಟೆ 5 ಕುಂಟೆ.
ಹ್ಞೂ ಹ್ಞೂ ಹಾಂ
ಈಗ ಇದ್ರಲ್ಲಿ ಬಂದು ತೆಂಗಿದೆ, ಅಡಕೆ ಇದೆ, ಬಾಳೆ ಇದೆ, ಪರಂಗಿ ಇದೆ, ಕಾಫಿ ಗಿಡಗಳಿವೆ, ಕೆಲವೊಂದು ಹಣ್ಣಿನ ಗಿಡಗಳಿವೆ, ಎಲ್ಲ ಇವೆ.
ಹಾಂ ಹ್ಞೂ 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 ಹ್ಞೂ
ಇದನ್ನ ನಾಟಿ ಕೋಳಿ ಮೇಯಿಸ್ಲಿಕ್ಕೆ ಅಂತಲೇ ಮೀಸಲಿಟ್ಟಿದೀವಿ. ಇದೊಂದು 10 ಕುಂಟೆನ, ಕಾಲ್ ಎಕರೆನ ನಾಟಿ ಕೋಳಿ ಮೇಯಿಸಕ್ಕೆ ಅಂತಲೇ ಮೀಸಲಿಟ್ಟಿದೀವಿ.
10 ಗುಂಟೆನ. ಹ್ಞೂ
ಈಗ ನೋಡಿ ಈ ಪಾರ್ಟೇಷನ್ ಮಾಡಿದೀವಲ್ಲ ಸರ್, ಒಂದು 200-300 ಇವೆ ಸರ್ ನಾಟಿ ಕೋಳಿ ಇವೆ, ಪ್ಯೂರ್ ನಾಟಿ ಕೋಳಿ.
ಎಷ್ಟು ನಾಟಿ ಕೋಳಿ ಇಟ್ಟಿದ್ದೀರಿ ಸರ್? 200-300 ನಾಟಿ ಕೋಳಿ ಇವೆ. ಹಾಂ
ನಾವೇ ಮರಿ ಕೂರ್ಸಿ ಕಾವಿಗೆ ನಾವೇ ಮರಿ ಮಾಡಿಸಿ ನಾವೇ ಸಾಕ್ತಿವಿ,
ಹ್ಞೂ ಹ್ಞೂ ಈ ನಾಟಿ ಮರಿಗಳು ಯಾರು ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ಸರ್. ಒಂದ್ ತಿಂಗಳು ಮರಿ 100 ರೂಪಾಯಿ.
ಯಾವ? ಹಾಂ ಹಾಂ
ದೊಡ್ಡ ಕೋಳಿ ಎಲ್ಲ ಬಂದು ಕೆಜಿ ಲೆಕ್ಕ 550 600 ಹಿಂಗಿರ್ತವೆ ಕೆಜಿ ಲೆಕ್ಕ.
ಹಾಂ ಕೆಜಿ ಲೆಕ್ಕ 550.
ಹೌದು, 550 ರೂಪಾಯಿ. ಪ್ಯೂರ್ ನಾಟಿ ಕೋಳಿ, ಯಾವ್ದೇ ಪೀಡ್ ಹಾಕೋದಿಲ್ಲ ಏನಿಲ್ಲ.
ಹಾಂ ಹಾಂ
ಈಗ ನೀವು ನೋಡ್ತಾ ಇದ್ದೀರಲ್ಲ, ಬೈಲಲ್ಲಿ ಹಿಂಗ್ ಮೇಯ್ತಾ ಇರ್ತವೆ.
ಹಾಂ ಹೌದು, ಬೈಲಲ್ಲಿ ಹಿಂಗೆ ಮೇಯ್ತವೆ.
ಮೇವಿನ ಅವಶ್ಯಕತೆಗೆ ಭತ್ತ, ರಾಗಿ, ಜೋಳ, ಅಕ್ಕಿ ನುಚ್ಚು, ಮತ್ತೆ ಈಗ ನಾವು ಸೊಪ್ಪು ತರಕಾರಿ ಬೆಳಿತೀವಲ್ಲ ಅದ್ರಲ್ಲೇ ಒಂದಷ್ಟು ಸೊಪ್ಪುಗಳನ್ನ ಅವಕ್ಕೂ ಒಂದಷ್ಟು ಕಿತ್ತಾಕ್ತಿವಿ, ಅದನ್ನೇ ಮೇಯ್ಕೊಂಡು ಬೆಳಿತಾವ ಅವು.
ಹಾಂ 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 ಹ್ಞೂ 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 ಹ್ಞೂ
ಈಗ ಈ ಕಡೆ ಪಾಲ್ಟೇಷನ್ ಅಲ್ಲಿ ಮೇಯ್ತಾ ಇದ್ವೆ, ಇವಾಗ ಮೇಯ್ತಾ ಇದೆ.
ಈಗ ಈ ಕಡೆ ಪಾರ್ಟಿಷನಲ್ಲಿ ಮೇಯ್ತಾ ಇವೆ. ಹ್ಞೂ
ಈಗ ಇದನ್ನ ನೋಡಿ ಈ ತರ ಮಾಡಿದೀವಿ.
ಹ್ಞೂ
ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ನೋಡಿ ಇಲ್ಲಿ ಹಾಕಿದೀವಿ ಈಗ ರಾಗಿ, ಜೋಳ, ಅಲಸಂದೆ, ಮೂಲಂಗಿ, ಸಬ್ಸಿಗೆ, ಮೆಂತ್ಯ, ಕೊತ್ತಂಬರಿ, ರಾಗಿ, ದಂಟನ್ ಬೀಜ ಎಲ್ಲ ಚೆಲ್ಲಿದೀವಿ.
ಹಾ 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 ಹ್ಮ್ ಹ್ಮ್
ಚೆಲ್ಲಿ ಈ ತರ ಈಗ ಎಲ್ಲ ಹಿಂಗ್ ಹುಟ್ಟು ಬಂದಿದೆ. ಈಗ ಒಂದ್ ವಾರ ಆಗಿದೆ ಹಾಕಿ.
ಹಾ ಹಾ ಹಾ
1.5 ತಿಂಗಳು ತನಕ ಬೆಳೀತದೆ ಸರ್ ಇದು.
ಹಾ
1.5 ತಿಂಗಳು ತನಕ ಇಲ್ಲಿ ಕೋಳಿ ಬಿಡೋದಿಲ್ಲ.
ಹಾ
1.5 ತಿಂಗ್ಳಿಗೆ ಎಲ್ಲ ಬೆಳೆದು ಮಲ್ಚಿಂಗ್ ಅಂತ ಬಂದಾಗ ಆ ಕಡೆ ಮೇಯ್ತಾ ಇರೋ ಕೋಳಿನ ಈ ಕಡೆಗೆ ಶಿಫ್ಟ್ ಮಾಡ್ತೀವಿ
ಹಾ ಅಂದ್ರೆ ಇದು ಬೆಳೆದದ್ದೆಲ್ಲ ಕೋಳಿಗೆ ಆಗುತ್ತೆ.
ಕೋಳಿಗೇನೆ.
ಇದೇನೇನೋ ಈಗ ಸಬ್ಸಿಗೆ ಸೊಪ್ಪು ಬೇರೆ ಸೊಪ್ಪೆಲ್ಲ ಯಾವ್ದನ್ನು ಕೇಳಲ್ಲ.
ಇದ್ರಲ್ಲಿ ನಾವೇನ್ ಮತ್ ಕಿತ್ತು ಮಾರಾಟ ಮಾಡೋದಿಲ್ಲ, ಯಾವ್ದನ್ನು ಕೇಳೋದಿಲ್ಲ ಸರ್, ಯಾವ್ದನ್ನು ಕೇಳೋದಿಲ್ಲ,
ಹಿಂಗೆ ಬೆಳೆಸ್ಬಿಟ್ಟು ಪೈರ್ನಗಳನ್ನ ಬಿಟ್ಬಿಡ್ತೀರಿ.
ಬಿಟ್ಬಿಡ್ತೀವಿ.
ಒಂದು ತಿಂಗಳು ಒಂದೂವರೆ ತಿಂಗಳು ಬೆಳೆಸ್ಬಿಟ್ಟು ಬಿಟ್ಬಿಡ್ತೀರಿ.
1-1.5 ತಿಂಗಳು ಬೆಳೆಸಿ ಬಿಟ್ರೆ ಪುನಃ 1-1.5 ತಿಂಗಳು ಇಲ್ಲಿ ಮೇಯ್ತಾ ಇರ್ತವೆ.
ಇಲ್ಲಿ ಮೇಯ್ತಾ ಇರ್ತವೆ ಈ ಕಡೆ ಭಾಗದಲ್ಲಿ.
ಅವಾಗ ಆ ಕಡೆ ಭಾಗಕ್ಕೆ ಈ ತರ ಚೆಲ್ಕತ್ತೀವಿ, ಉಳುಮೆ ಮಾಡಿ
ಆವಾಗ ಆ ಕಡೆ ಭಾಗದಲ್ಲಿ ಈ ತರ ಮಾಡ್ಕೋತೀರಿ, ಮತ್ತೆ ಅಲ್ಲಿ ಬೆಳೆಸ್ತೀರಿ ಈ ಕಡೆ.
ಮಾಡ್ಕತ್ತೀವಿ. ಹೌದು,
ಇಲ್ಲಿ ಬೆಳೆಸಿದಾಗ ಇಲ್ಲಿ ಮುಗ್ದೋಗಿರ್ತದೆ.
ಇಲ್ಲಿ ಮುಗ್ದೋಗಿರುತ್ತೆ, ಅಲ್ಲಿಗೆ ಶಿಫ್ಟ್ ಮಾಡ್ಕತ್ತೀವಿ.
ಇಲ್ಲಿ ಮುಗಿದ ತಕ್ಷಣ ತಿರ್ಗಾ ಇಲ್ಲಿಗೆ ಶಿಫ್ಟ್ ಮಾಡ್ಕೋತೀರಿ ಕೋಳಿನ.
ಹೌದು,
ಇಲ್ಲಿ ಒಂದೂವರೆ ತಿಂಗಳು ಮೇಲಾದ್ಮೇಲೆ ತಿರ್ಗಾ ಇಲ್ಲಿ ಶಿಫ್ಟ್ ಮಾಡ್ಕೋತೀರಿ.
ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಒಟ್ಟಲ್ಲಿ ಇಲ್ಲೆಲ್ಲ ನೀವು ಪಾತಿ ಪಾತಿ ತರ ಮಾಡ್ಕೊಂಡು ಕೆದಿಕೊಂಡಿರೋದೆಲ್ಲ ಈ ತರ ಸೊಪ್ಪುಗಳನ್ನ ಹಾಕೋದಿಕ್ಕೆ.
ಹೌದು ಹೌದು, ನೋಡಿ.
ಇವು ಕೋಳಿಗಳನ್ನ ಮೇಯಿಸೋದಿಕ್ ಮಾತ್ರ.
ಹೌದು
ಈ ನಾಟಿ ಕೋಳಿಗಳನ್ನ ಮೇಯಿಸೋದಕ್ಕೆ ಈ ತರ ಪಾತಿ ಪಾತಿ ಮಾಡ್ಕೊಂಡು ಈಗ ಆಲ್ರೆಡಿ ನೀವು ಬಿತ್ತನೆ ಮಾಡಿದಿರಿ.
ಹೌದು, ಇದ್ರೊಳಗಡೆ ಈಗ ಪರಂಗಿ ಇದೆ, ಮರ್ಗೆಣಸ್ ಹಾಕಿದೀವಿ, ಪರಂಗಿ ಹಣ್ಣಿದೆ, ಬಾಳೆ ಇದೆ, ಗುಂಪು ಬಾಳೆ ಮಾಡಿದೀವಿ,
ಹಾ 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 ಗುಂಪು ಬಾಳೆ. ಹಾ
ಇದ್ರಲ್ಲೂ ಒಂದಷ್ಟು ಇನ್ಕಮ್ ಇದೆ. ಈಗ ಪರಂಗಿ ಹಣ್ಣು ಮಾರ್ಕತ್ತೀವಿ, ಬಾಳೆಹಣ್ಣು ಮಾರ್ತೀವಿ, ಮರ್ಗೆಣಸ್ ಇದೆ, ಮರ್ಗೆಣಸ್ ಮಾರ್ತೀವಿ.
ಹ್ಮ್ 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 ಹ್ಮ್
ಇದ್ರಲ್ಲೂ ಕೂಡ ನಮ್ಗೆ ಕೆಲವೊಂದಷ್ಟು ಆದಾಯ ಇದೆ, ಇನ್ಕಮ್ ಇದೆ.
ಹ್ಮ್ ಹಾ ಹಾ ಹಾ
ಈ ಕೋಳಿಗಳು ಕೆಳಗಡೆ ಇರೋದು ಮಾತ್ರ ಮೇಯ್ತವೆ.
ಹ್ಮ್ ಹ್ಮ್
ಇನ್ ಪಪ್ಪಾಯ, ಬಾಳೆ, ಮರ್ಗೆಣಸು ಇವೆಲ್ಲ ನಾವು ಮಾರ್ಕತ್ತೀವಿ.
ಹ್ಮ್ ಹಾ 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 ಇವೆಲ್ಲ ಏಕಪಾತಿಗಳೆಲ್ಲ ನೀವು
ಇಲ್ಲಿ ನೋಡಿ, ಈಗ ಹಿಂಗ್ ಬೆಳೀತಾ ಇದೆ. ಹೌದು
ಚೆಲ್ ಬಿಟ್ಬಿಟ್ಟಿದ್ದೀರಿ.
ಹೌದು ಹೌದು
ಧಾನ್ಯ ಎಲ್ಲ ಚೆಲ್ಬಿಟ್ಟು ಇದು ಪೈರ್ ಬೆಳೆಸ್ಬಿಟ್ಟು ಕೋಳಿ ಬಿಟ್ಬಿಡೋದು.
ಹೌದು, 1.5 ತಿಂಗಳು
ಒಂದೂವರೆ ತಿಂಗಳು, ಒಂದೂವರೆ ತಿಂಗಳು ಬೆಳೆಸೋದು, ಒಂದೂವರೆ ತಿಂಗಳು ಕೋಳಿ ಬಿಡೋದು.
ಮೇಯ್ಸೋದು,
ಆಮೇಲೆ ಈ ಕಡೆ ಭಾಗಕ್ಕೆ ತಿರ್ಗಾ ಬೆಳೆಸೋದು ಬಿಡೋದು.
ಶಿಫ್ಟ್ ಮಾಡ್ತೀವಿ.
ಈಗ ಈ ಭಾಗಕ್ಕೆ ಬಿಟ್ಟಿದ್ದೀರಿ ಕೋಳಿನ.
ಇಲ್ಲಿ ಮೇಯ್ತಾವೆ ಈಗ.
ಹಾ ಹಾ ಹಾ
ಅಲ್ಲಿ ಒಳಗಡೆ ಇವೆ, ಇನ್ನು ಬಿಟ್ಟಿಲ್ಲ.
ಹಾ ಹಾ ಹಾ
ಒಂದ್ 2 ಗಂಟೆ ಆದಂಗ್ ಬಿಡ್ತೀವಿ. 2 ಗಂಟೆ ಬಿಟ್ರೆ ಇನ್ನು 5ರಿಂದ 6 ಗಂಟೆ ತನಕ ಮೇಯ್ತವೆ, ಇಲ್ಲೇ ಮೇಯ್ತಾ ಇರ್ತವೆ.
ಹಾ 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 ಲಾಭ. ಒಟ್ನಲ್ಲಿ ಇಲ್ಲೆಲ್ಲ ಬಿತ್ತನೆ ಮಾಡಿ ಬಿಟ್ಬಿಟ್ಟಿದ್ದೀರಿ ಸೊಪ್ಪಿಗೆ.
ಹೌದು ಹೌದು
ಇವೆಲ್ಲ ಇದಕ್ಕೆ ಕೋಳಿಗಳು ಮೇಯೋದಕ್ಕೋಸ್ಕರ ಮಾಡ್ಕೊಂಡ್ಬಿಟ್ಟಿದ್ದೀರಿ ಇದು.
ಹೌದು.
ಸರಿ ಸರ್.
ಬನ್ನಿ, ಹಾಗೇನೆ ಸೊಪ್ಪು ತರಕಾರಿ ಬೆಳೆದ್ನು ತೋರಿಸ್ತೀನಿ.
ಹ್ಮ್.
ಅದೊಂದ್ ಪ್ಲಾಟ್ ಇದೆ
ಅಲ್ಲಿ ಸೊಪ್ಪು ಬೆಳೆಯೋದು ಯಾತಕ್ಕೆ ನೀವು?
ಮಾರಾಟಕ್ಕೆ ಸಹ.
ಅದು ಮಾರಾಟಕ್ಕೆ, ಇದು ಕೋಳಿ ಸಾಕಾಣಿಕೆ.
ಅಲ್ಲಿ ಮಾರಾಟಕ್ಕೆ ಮಾಡ್ಕತ್ತೀವಿ ಕೋಳಿಗಳಿಗಿದು.
ಹಾ ಹಾ ಹಾ.
ನೋಡಿ ಸರ್, ಕಾವಿ ಕೂರ್ಸಿವಿ.
ಕಾವಿ ಕೂರ್ಸಿರೋದು ಸರ್ ಇವು?
ಹಾ, ನಾವೇನೆ ಕಾವಿ ಕೂರ್ಸಿವಿ ಈಗ.
ಹಾಂ ಹಾಂ
ನೋಡಿ ಇಲ್ಲಿ ನೋಡಿ,
ಹಾಂ ಹಾಂ ಹಾಂ. ಎಷ್ಟು ಮೊಟ್ಟೆ ಇಟ್ಟಿದ್ದೀರಿ ಸರ್?
ಈ ಮೊಟ್ಟೆ ಕಡಿಮೆ ಇದೆ ಸಹ.
ಹಾಂ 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 ಹಾಂ
ಇವು ಕಾವಿ ಕೂತ್ಕೊಂಡಾಗ ಒಂದ್ 6 7 6 7 ಕೂರ್ಸಿವಿ ನೋಡಿ ಇಲ್ಲಿ.
ಹಾಂ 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 ಹಾಂ.
ಈ ತರ ಕೂರ್ಸಿ ನಾವೇ ಮರಿ ಮಾಡಿಸ್ತೀವಿ ನೋಡಿ.
ಈ ಥರ ಕೂರ್ಸಿದ್ಮೇಲೆ ಎಷ್ಟು ದಿನ ಕೂರಿಸ್ಬೇಕು ಸರ್? ಹಿಂಗೆ ಕೂತಿರ್ತಾರೆ?
20 ದಿವ್ಸಕ್ಕೆ ಮರಿ ತೆಗಿತವೆ ಸರ್.
20 ದಿವಸಕ್ಕೆ
20-21 ದಿನಕ್ಕೆ ಮರಿ ತೆಗಿತವೆ.
ಮರಿ ಬಂದ್ಬಿಡ್ತವೆ. 21 ದಿವಸಕ್ಕೆ ಮರಿ ಬಂದ್ಬಿಡ್ತವೆ.
ಹೌದು, ಮರಿ ಬರ್ತವೆ.
ಹಾಂ,
ಆಮೇಲೆ 2 ತಿಂಗಳು ಸಾಕ್ತದೆ ಜೊತೆನಲ್ಲಿ.
ಜೊತೆಲೆ ಸಾಕ್ತದೆ. ಈ 24 ಗಂಟೆ ಇದಕ್ಕೆ ಮೇವು ಸರ್?
ಜೊತೆನಲ್ಲೇ 2 ತಿಂಗಳು ಸಾಕ್ತದೆ. ದಿನ ಬಿಟ್ಟು ದಿನ ಹೊರಗಡೆ ಬಿಟ್ಟು ರಾಗಿ ಹಾಕ್ತಿವಿ ಸರ್.
ಹಾಂ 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 ಹಾಂ.
ರಾಗಿ ಇದೆ,
2 ದಿನಕ್ಕೊಂದ್ಸರಿ ಹೊರಗಡೆ ಬಿಟ್ಟು ಮೇವು ಹಾಕ್ತೀರಿ.
ಆ ರಾಗಿ ಇಟ್ರೆ
ಅವು ಬರ್ತಾವ? ಅದು ಕೂತಿದ್ದು ಎದ್ದು ಬರ್ತಾವ ಇಲ್ವ?
ಮೇವ್ ಮಡಗುರ್ ಎದ್ ಬಂದ್ ಮೇಯ್ತವೆ ಸರ್.
ಹಾಂ ಹಾಂ ಹಾಂ
ನೋಡಿ ಅಲ್ಲಿ ಮೊಟ್ಟೆನ ಹೆಂಗ್ ತಳ್ಕತ್ತದ ನೋಡಿ.
ಹಾಂ. ಹೌದು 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 ಹೌದು.
ಮೊಟ್ಟೆನ ಕಾವಿ ಕೊಡಕ ನೆನ್ನೆ ಬಿಟ್ಟಿದ್ವಿ, ಮೇವ್ ಮೇದವೆ.
ಹಾಂ, ಇದು ಹೆಂಗೆ ಮರಿ ಆಗೋದು ಅಂದ್ರೆ ಕಾವು ಕೊಡ್ತದೆ ಅದು.
ಕಾವು ಕೊಟ್ಟು ಅದು ಮರಿ ಒಳಗ್ ಪಿಂಕ್ ಪಿಂಕ್ ಅಂದಾಗ ಕುಟ್ಗಿ ತೆಗಿತವೆ.
ಹಾಂ, ಇವೇ ಕುಡ್ದು ತೆಗೆದು ಬಿಡ್ತವೆ.
ಇವೇ ಕುಟ್ಗಿ ಮೇಗ್ಲು ಸಿಪ್ಪೆನ ತೆಗಿತಾವ ಮರಿನ.
ಹಾಂ ಹಾಂ ಹಾಂ
ಆಮೇಲೆ 3 ದಿನ ಅಲ್ಲೇ ಕಾವುಗ ಕೊಡ್ತಾ ಇರ್ತವೆ.
ಹಾಂ ಹಾಂ
ಆಮೇಲೆ 3 ದಿನ ಆದ್ಮೇಲೆ ನಾವು ಕೆಳಕ್ ಇಳಿಸ್ತೀವಿ.
ಹಾಂ ಹಾಂ.
ಅವಾಗ ರೆಕ್ಕಲಿ ಪುನಃ ಒಂದ್ 10-12 ದಿನ ಕಾವು ಕೊಟ್ಟು ಮರಿನ ಸಾಕ್ತವೆ.
ಹ್ಮ್ ಹ್ಮ್. ಈಗ ಈಗ ನೋಡಿ, ಹಿಂಗ್ ಇಟ್ಟಾಗ ಬಂದ್ ಮೇಯ್ತವೆ ಅವೇನೆ.
ಬಂದ್ ಮೇಯ್ಕೊಂಡ್ ನೀರ್ ಕುಡ್ಕೊಂಡ್ ಹೋಗಿ ಮತ್ತೆ ಕೂತ್ಕೊಳ್ತವೆ.
ನೀರು ಇಡ್ತೀರಿ, ನೀರನ್ನು ಕುಡ್ಕೊಂಡೋಗಿ ಅಲ್ಲ ಕೂತ್ಕೊತವೆ.
ಹೌದು, ಕೂತ್ಕೊತಾವ ಹೋಗಿ.
ಆಯಾ ಕೋಳಿಗಳು ಅದೇ ಜಾಗಕ್ಕೆ ಹೋದವ ಅಥವಾ
ಹಂಗೇನಿಲ್ಲ ಸರ್, ಒಂದೇ ಕಡೆ ಒಂದೇ ಸಲ ಕೂರಿಸ್ದಾಗ ಯಾವ ಯಾವ ಕಾರು ಕೂತ್ಕೋಬಹುದು, ಏನ್ ಪ್ರಾಬ್ಲಮ್ ಇಲ್ಲ.
ಹಾ ನಮ್ಮ
ಆಮೇಲೆ ಮರಿ ಇಳಿಸ್ತೀವಲ್ ನಾವು ಕೆಳಕ, 3 ದಿನದೊಳಗೆ ಏನಾರ ಅದ್ಲು ಬದ್ಲಾದ್ರೆ ಮರಿ ಏನ್ ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
3 ದಿನದ ಮೇಲೆ ಸೌಂಡ್ ಗೊತ್ತಾಗೋಯ್ತದಲ್ಲ, ಅವಾಗ ಒಂದ್ರ ಮರಿ ಒಂದ್ ಸೇರ್ಸೋದಿಲ್ಲ, <laughs> ಒಂದ್ರ ಮರಿ ಒಂದ್ ಸೇರ್ಸಲ್ಲ.
ಹಾ ಹಾ ಹಾ. ಓಹೋ, ಹಂಗೆ ಒಂದು. ಹಾ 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 ಹಾ
ಈಗ ಹಿಂಗ್ ಮೇಯ್ಕಂದು ಅಲ್ಲಿ ಹೋಗಿ ಕೂತ್ಕೊತವೆ ಸರ್.
ಹಾ ಹಾ ಹಾ.
ಹಾ,
ಸರಿ ಸರಿ ಸರ್. ಇದು ನಿಜವಾದ ನಾಟಿ ಕೋಳಿನ ಮರಿ ಮಾಡಿಸುವಂತ ಕ್ರಮ.
ಹೌದು ಸರ್,
ಹಾ, ಸರಿ ಸರಿ ಸರ್.
ಹೌದು.